ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ತೊಗರಿ ರೇಟನ್ನು ನೋಡಿಕೊಂಡು ಬರೋಣ ಮಾರ್ಕೆಟ್ದು. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ. ಇವತ್ತಿನ ಮಾರುಕಟ್ಟೆಯ ಬೆಲೆ ನೋಡೋದಾದರೆ ತೊಗರಿದು ಬಂದು ಶಿವಮೊಗ್ಗದಲ್ಲಿ ಒಂದು ಕ್ವಿಂಟಲ್ ತೊಗರಿಯ ಬೆಲೆ ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹದಿನೈದು ಸಾವಿರ ತನಕ ಇದೆ. ಹಾಗೆ ಬಸವ ಕಲ್ಯಾಣದಲ್ಲಿ ಬಂದು ಒಂದು ಕ್ವಿಂಟಲ್ ತೊಗರಿಯ ಬೆಲೆ ಆರೂವರೆ ಸಾವಿರದಿಂದ ಏಳು ಸಾವಿರದ ನಾಲ್ಕುನೂರು ರೂಪಾಯಿ ತನಕ ಇದೆ ತೊಗರಿಬೇಳೆ. ಹಾಗೆ ರಾಯಚೂರಿನಲ್ಲಿ ಬಂದು ಒಂದು ಕ್ವಿಂಟಲ್ ತೊಗರಿಬೇಳೆಯ ಬೆಲೆ ಏಳು ಸಾವಿರದಿಂದ ಏಳು ಸಾವಿರದ ಐದುನೂರು ರೂಪಾಯಿ ತನಕ ಇದೆ. ಹಾಗೆ ಬಸವ ಕಲ್ಯಾಣದಲ್ಲಿ ಬಂದು ಎಷ್ಟಿದೆ ಅಂದರೆ ನೋಡ್ಬೋದು, ಬಸವ ಕಲ್ಯಾಣದಲ್ಲಿ ಆರೂವರೆ ಸಾವಿರದಿಂದ ಏಳು ಸಾವಿರದ ನಾಲ್ಕುನೂರು ರೂಪಾಯಿ ತನಕ ತೊಗರಿಬೇಳೆ ರೇಟು ಇದೆ. ಹಾಗೆ ಕಲಬುರಗಿಯಲ್ಲಿ ಬಂದು ಕೂಡ ಒಂದು ಕ್ವಿಂಟಲ್ ತೊಗರಿಬೇಳೆ ಬೆಲೆ ಆರು ಸಾವಿರದ ಎರಡು ನೂರು ರೂಪಾಯಿದಿಂದ ಏಳು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಹಾಗೆ ಚಿಂಚೋಳಿ ತೊಗರಿ ಬೆಳೆ ಬಂದು ಏಳು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಮುನ್ನೂರು ರೂಪಾಯಿ ಇದೆ ನೋಡಿ ಚಿಂಚೋಳಿ ಮಾರುಕಟ್ಟೆಯಲ್ಲಿ. ಹಾಗೆ ಕುಷ್ಟಗಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರಿಯ ಬೆಲೆ ಏಳು ಸಾವಿರದಿಂದ ಏಳು ಸಾವಿರದ ಎರಡು ನೂರು ರೂಪಾಯಿ ತನಕ ಇದೆ ನೋಡಿ ರೈತರೇ. ಇದು ಇಂದಿನ ತೊಗರಿ ಬೆಳೆಯ ಮಾರುಕಟ್ಟೆಯ ಪ್ರೈಸ್ ಇದಾಗಿದೆ. ಹಾಗೆ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ.